ನಮಸ್ಕಾರ ಆತ್ಮೀಯ ವೀಕ್ಷಕರೇ, ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಿಮ್ಮ vastu Gopal Deshpande. ಇಂದಿನ ವಿಷಯಗಳ ಬಗ್ಗೆ ಚರ್ಚೆ ಮಾಡುವುದಾದರೆ, ಈಗ ಆಗ್ನೇಯದಲ್ಲಿ ದೋಷಗಳು ಎಂದು ಹೇಳುತ್ತೇವೆ. ಆಗ್ನೇಯದಲ್ಲಿ ದೋಷ ಎಂದ ಮಾತ್ರಕ್ಕೆ ಒಂದೇ ರೀತಿಯ ದೋಷಗಳು ಇರುವ ಸಾಧ್ಯತೆಗಳು ತುಂಬ ಕಡಿಮೆ. ಒಂದೊಂದು ಮನೆಯಲ್ಲಿ ಒಂದೊಂದು ರೀತಿಯ ದೋಷಗಳು ಕಂಡುಬರುತ್ತವೆ. ಹಾಗೆ ಬರುವಂತಹ ಎಲ್ಲ ದೋಷಗಳ ಬಗ್ಗೆ ಸ್ವಲ್ಪ ಸಮಗ್ರವಾಗಿ ಇಂದು ಚರ್ಚಿಸೋಣ. ಮೊದಲನೆಯದಾಗಿ ಇಲ್ಲಿ ನೋಡಿ, ಇದು ಪೂರ್ವಕ್ಕೆ ಇರುವಂತಹ ರಸ್ತೆ. ಈ ಪೂರ್ವಕ್ಕೆ ರಸ್ತೆ ಇರುವಂತಹ ಭಾಗದಲ್ಲಿ ಮನೆಯನ್ನು ಕಟ್ಟಿಕೊಂಡಿದ್ದಾರೆ. ಪೂರ್ವ ಆಗ್ನೇಯಕ್ಕೆ ಬಾಗಿಲನ್ನು ಕೊಟ್ಟಿದ್ದಾರೆ. ಈಶಾನ್ಯ ಭಾಗದಲ್ಲಿ ಅಡುಗೆ ಮನೆ ಇಟ್ಟುಕೊಂಡಿದ್ದಾರೆ. ನೈಋತ್ಯಕ್ಕೆ ಹಾಗೂ ಪಶ್ಚಿಮಕ್ಕೆ ಒಂದು ಬೆಡ್ರೂಮ್ ಇದೆ. ಹಾಗೆಯೇ ವಾಯವ್ಯ ಭಾಗದಲ್ಲಿ ಟಾಯ್ಲೆಟ್ ಆ್ಯಂಡ್ ಬಾತ್ರೂಮ್ ಇದೆ. ಈ ರೀತಿ ದೋಷ ಆದವಾಗ ಯಾವ ಯಾವ ರೀತಿಯ ಸಮಸ್ಯೆಗಳು ಬರಬಹುದು ಎನ್ನುವ ಒಂದು ಚರ್ಚೆ. ಈಗ ಪೂರ್ವಾಗ್ನೇಯದಲ್ಲಿ ಬಾಗಿಲನ್ನು ಕೊಟ್ಟುಕೊಂಡು ಈಶಾನ್ಯ ಭಾಗದಲ್ಲಿ ಅಡುಗೆ ಮನೆಯನ್ನು ಕೊಟ್ಟುಕೊಂಡಾವಾಗ ಮೊದಲನೇ ವಿಷಯ, ಪೂರ್ವಾಗ್ನೇಯದಲ್ಲಿ ಬಾ ಬಾಗಿಲನ್ನು ಕೊಟ್ಟಿರುವುದರಿಂದ ಇಲ್ಲಿ ವಾಸಿಸುತ್ತಿರುವಂತಹ ವ್ಯಕ್ತಿಗಳು ಮೋಸ ಹೋಗುತ್ತಾರೆ ಎನ್ನುವುದರ ಬಗ್ಗೆ ಯಾವುದೇ ರೀತಿಯ ಅನುಮಾನಗಳಿಲ್ಲ. ಮೋಸ ಹೋಗುತ್ತಾರೆ ಎಂದ ಮಾತ್ರಕ್ಕೆ ಬರೀ ಹಣಕಾಸಿನಲ್ಲಿ ಮೋಸ ಹೋಗುತ್ತಾರೆ ಎನ್ನುವ ಅರ್ಥ ಅಲ್ಲ. ಈಶಾನ್ಯ ಭಾಗದಲ್ಲಿ ಅಡುಗೆ ಮನೆ ಇರುವುದರಿಂದ ಆರೋಗ್ಯದಲ್ಲಿಯೂ ಇವರು ಸಾಕಷ್ಟು ಮೋಸ ಹೋಗುತ್ತಾರೆ. ದುಡಿದಂತಹ ದುಡ್ಡು ಕೈಯಲ್ಲಿ ನಿಲ್ಲುವುದಿಲ್ಲ. ಸಣ್ಣ ಪುಟ್ಟ ವಿಷಯಗಳಿಗೆ ಆರೋಗ್ಯದ ಸಮಸ್ಯೆಯಾಗಿ ಹೆಚ್ಚು ದುಡ್ಡನ್ನು ಆಸ್ಪತ್ರೆಗೆ ಹಾಕುತ್ತಾರೆ. ಮನೆಯಲ್ಲಿಯೂ ಸಹಿತ ಇವರು ನೆಮ್ಮದಿಯಾಗಿ ವಾಸವಾಗುವುದಿಲ್ಲ. ಗಂಡ ಹೇಳಿದ ಮಾತನ್ನು ಹೆಂಡತಿಯಾಗಲಿ, ಹೆಂಡತಿ ಹೇಳಿದ ಮಾತನ್ನು ಗಂಡನಾಗಲಿ ಕೇಳುವಂಥ ಅವಕಾಶಗಳು ಕಡಿಮೆ. ಭಿನ್ನಾಭಿಪ್ರಾಯಗಳು ಜಾಸ್ತಿ. ಅಪ್ಪ ಹೇಳಿದ್ದನ್ನು ಮಗ ಕೇಳುವುದಿಲ್ಲ, ಮಗ ಹೇಳಿದ್ದನ್ನು ಅಪ್ಪ ಕೇಳುವುದಿಲ್ಲ, ಅಮ್ಮ ಹೇಳಿದ್ದನ್ನು ಮಗ ಕೇಳುವುದಿಲ್ಲ, ಮಗ ಹೇಳಿದ್ದನ್ನು ಅಮ್ಮ ಕೇಳುವುದಿಲ್ಲ. ಹೀಗೆ ಒಟ್ಟು ಭಿನ್ನಾಭಿಪ್ರಾಯಗಳು ಹೆಚ್ಚಾಗಿ ಅಲ್ಲಿಯೂ ಸಹಿತ ಇವರು ಜೀವನದಲ್ಲಿ ಮೋಸ ಹೋಗುತ್ತಿರುತ್ತಾರೆ ಎಂದು ಹೇಳಬಹುದು. ಈಶಾನ್ಯ ಭಾಗದಲ್ಲಿ ಅಡುಗೆ ಮನೆ ಇದ್ದಾವಾಗ ಹೃದಯಾಘಾತದಂಥ ಕಾಯಿಲೆಗಳು, ಅಪಘಾತ ಆಗುವಂಥ ವಿಷಯಗಳು, ಅಪಘಾತವಾದವಾಗ ತಲೆಗೆ ಪೆಟ್ಟಾಗುವಂತಹ ಅವಕಾಶಗಳು, ಇದೆಲ್ಲದೂ ಸರ್ವೇ ಸಾಮಾನ್ಯವಾಗಿರುತ್ತದೆ. ಹಾಗಾಗಿ ಇಂತಹ ಮನೆಗಳಲ್ಲಿ ಆಗ್ನೇಯ ಭಾಗದಲ್ಲಿ ಅಡುಗೆ ಮನೆಯನ್ನು ಕೊಡುವುದನ್ನು ಬಿಟ್ಟು ಅಥವಾ ಆಗ್ನೇಯ ಭಾಗದಲ್ಲಿ ಮುಂಬಾಗಿಲನ್ನು ಕೊಡುವುದನ್ನು ಬಿಟ್ಟು ಪೂರ್ವಕ್ಕೆ ರಸ್ತೆ ಇದ್ದಾವಾಗ ವಾಯವ್ಯ ಭಾಗದಲ್ಲಿ ಅಡುಗೆ ಮನೆಯನ್ನು ಕೊಟ್ಟುಕೊಂಡು, ಹಾಗೆಯೇ ವಾಯವ್ಯ ಭಾಗದಲ್ಲಿ ಶೌಚಾಲಯಗಳು ಬರುವಂತೆ ಮಾಡಿ, ನೈಋತ್ಯದಲ್ಲಿ ಬೆ ಮಲಗುವ ಕೋಣೆಯನ್ನು ಮಾಡಿಕೊಂಡು, ಈಶಾನ್ಯ ಭಾಗದಲ್ಲಿ ಮುಂಬಾಗಿಲನ್ನು ಕೊಟ್ಟುಕೊಂಡು ಮನೆಯನ್ನು ನಿರ್ಮಿಸಿಕೊಂಡರೆ ಇಂಥ ಅವಘಡಗಳಿಂದ ತಪ್ಪಿಸಿಕೊಂಡು ಜೀವನದಲ್ಲಿ ಮೋಸ ಹೋಗುವುದನ್ನು ತಡೆಗಟ್ಟಬಹುದು. ಇದು ನನ್ನ ಸಲಹೆ.